ಜನರ ಮನ ಸೆಳೆದಿರುವ ಪಾಂಡವಪುರ ವಿನಾಯಕ ಮಂಟಪದ 12 ಅಡಿ ಎತ್ತರದ ದೊಡ್ಡ ಗಣಪ, ಎತ್ತರವಿರುವ ಗೌರಿ ಮೂರ್ತಿ, ಅಷ್ಟೇ ಎತ್ತರದ ಈಶ್ವರನ ಮೂರ್ತಿ. ಇದರ ಜೊತೆಗೆ ಜನರ ಗಮನ ಸೆಳೆಯುತ್ತಿರುವ 12 ಅಡಿಯಷ್ಟು ಎತ್ತರದ ದೊಡ್ಡ ಗಣಪತಿ. ಇದು ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಶ್ರೀ ವಿನಾಯಕ ಮಂಟಪದಲ್ಲಿ ಶ್ರೀ ಸಿದ್ಧಿ ವಿನಾಯಕ ಸೇವಾ ಸಮಿತಿ ವತಿಯಿಂದ 45ನೇ ವರ್ಷದ ಪ್ರಯುಕ್ತ ಪ್ರತಿಷ್ಠಾಪಿಸಲಾಗಿರುವ 1800 ಕೆಜಿ ತೂಕವಿರುವ 12 ಅಡಿ ಎತ್ತರ ಹಾಗೂ 10 ಅಡಿ ಅಗಲವಿರುವ ಗಣಪತಿ ಮೂರ್ತಿಯ ವಿಶೇಷತೆ ಜತೆಗೆ ಈ ಬಾರಿ ಗರುಡಾರೂಢನಾಗಿ ಬಂದಿರುವ 12 ಅಡಿ ಎತ್ತರವಿರುವ ಈ ಗಣಪತಿ ಎಲ್ಲರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಗಣಪತಿ ಮೂರ್ತಿಯ ಅಕ್ಕಪಕ್ಕದಲ್ಲಿ ಗಣೇಶನ ತಂದೆ ತಾಯಂದಿರಾದ ಈಶ್ವರ ಹಾಗೂ ಪಾರ್ವತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಇವು ಕೂಡ ಎಲ್ಲರ ಗಮನ ಸೆಳೆಯುತ್ತಿವೆ. ಅದರಲ್ಲೂ ಈಶ್ವರನ ತಲೆಯ ಭಾಗದಲ್ಲಿರುವ ನೀರು ಬೀಳುತ್ತಿರುವ ದೃಶ್ಯವನ್ನು ಒಳಗೊಂಡಿರುವ ಈಶ್ವರನ ಮೂರ್ತಿ ವಿಶೇಷವಾಗಿದೆ. ಹಾಸನ ಜಿಲ್ಲೆ ಅರಸೀಕೆರೆಯ ಗಣಪತಿ ಮಹದೇವು ಅವರು ಕೇವಲ ಜೇಡಿ ಮಣ್ಣಿನಿಂದ ಈ ಗಣಪತಿಯನ್ನು ನಿರ್ಮಿಸುತ್ತಾರೆ. ಪ್ರತಿ ವರ್ಷವೂ ಸಿದ್ಧಿ ವಿನಾಯಕ ಸೇವಾ ಸಮಿತಿ ವತಿಯಿಂದ ವಿಶೇಷ ರೀತಿಯಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಿದ್ದು, ಸಾಮಾನ್ಯವಾಗಿ ಎಲ್ಲೆಡೆ 15ರಿಂದ 20 ದಿನಗಳವರೆಗೆ ಮಾತ್ರ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಆದರೆ ಇಲ್ಲಿ ಪ್ರತಿ ವರ್ಷವೂ ಒಟ್ಟು 48 ದಿನಗಳವರೆಗೆ ಈ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುತ್ತಿದೆ. ಗಣಪತಿ ಪ್ರತಿಷ್ಠಾಪಿಸಿದ ಮೊದಲ ದಿನ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುವುದು. ನಂತರ ಪ್ರತಿನಿತ್ಯ ಬೆಳಿಗ್ಗೆ ಹಾಗೂ ರಾತ್ರಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಅಲ್ಲದೆ ಒಂದು ತಿಂಗಳವರೆಗೆ ಆರ್ಕೆಸ್ಟ್ರಾ, ಕೃಷ್ಣ ವೇಷ ಸ್ಪರ್ಧೆ, ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆ, ಹರಿಕತೆ, ರಂಗೋಲಿ ಸ್ಪರ್ಧೆ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ, ಕಣ್ಣಿನ ತಪಾಸಣೆ ಶಿಬಿರ, ಗಾನಸಿರಿ ಕಾರ್ಯಕ್ರಮ, ಹಳೆಯ ಚಲನಚಿತ್ರ ಗೀತೆಗಳು, ಊರಗ ಪ್ರದರ್ಶನ, ವಿವಿಧ ವೇಷ ಸ್ಪರ್ಧೆ, ಭಕ್ತಿಗೀತೆಗಳು, ಭಾವಗೀತೆಗಳು, ಜನಪದ ಗೀತೆ, ಮ್ಯಾಜಿಕ್ ಶೋ ಮತ್ತು ಮಾತನಾಡುವ ಗೊಂಬೆ, ಭರತನಾಟ್ಯ, ಭಜನಾ ಸಮಾವೇಶ, ಪತಂಜಲಿ ಯೋಗ ಸಮಿತಿ ಸದಸ್ಯರಿಂದ ಯೋಗ ಪ್ರದರ್ಶನ, ನೃತ್ಯ ಸಂಜೆ, ತತ್ವಪದಗಳು, ಎಲ್ಇಡಿ ಪರದೆಯಲ್ಲಿ ಚಲನಚಿತ್ರ ಪ್ರದರ್ಶನ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ನಂತರ ಅಕ್ಟೋಬರ್ 10ರ ಶುಕ್ರವಾರದಂದು ಗಣಹೋಮ ಮತ್ತು ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿದೆ. ಅಕ್ಟೋಬರ್ 12ರ ಭಾನುವಾರದಂದು ವಿವಿಧ ಜನಪದ ಕಲಾ ತಂಡಗಳೊಡನೆ ಮೆರವಣಿಗೆ ಮೂಲಕ ಪಟ್ಟಣದ ವಿಶ್ವೇಶ್ವರಯ್ಯ ನಾಲೆಯಲ್ಲಿ ಇಟಾಚಿ ಹಾಗೂ ಕ್ರೈನ್ ಸಹಯೋಗದೊಂದಿಗೆ ದೊಡ್ಡ ಗಣಪತಿಯನ್ನು ವಿಸರ್ಜನೆ ಮಾಡಲಾಗುವುದು ಎಂದು ಸೇವಾ ಸಮಿತಿ ಮುಖಂಡರು JANAPRAGATI KANNADA TVಗೆ ತಿಳಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಮಾಜಿ ಶಾಸಕ CS Puttaraju, BJP ಜಿಲ್ಲಾಧ್ಯಕ್ಷ ಡಾಕ್ಟರ್ NS Indresh, ಸಮಿತಿಯ ಉಸ್ತುವಾರಿ K Subrahmanyam ಮತ್ತು ಸಮಿತಿಯ ಎಲ್ಲ ಸದಸ್ಯರುಗಳು ಹಾಗೂ ತಾಲೂಕಿನ ಭಕ್ತಾದಿಗಳ ಸಹಾಯ ಸಹಕಾರದಿಂದ ಕಾರ್ಯಕ್ರಮಗಳು ನಡೆಯಲಿವೆ.
ಎಲ್ಲೆಲ್ಲೂ ಗಣಪನ ಆರಾಧನೆ. ಇದೇ ರೀತಿ ಗೌರಿ ಗಣೇಶ ಚತುರ್ಥಿ ಪ್ರಯುಕ್ತ ಜಿಲ್ಲೆಯ ವಿವಿಧೆಡೆಗಳಲ್ಲಿ ಗಣೇಶನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಗಣಪನ ಆರಾಧನೆ ಮಾಡಲಾಯಿತು. ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ, ಬೀರಶೆಟ್ಟಹಳ್ಳಿ ಹಾಗೂ ಎಲ್ಲೆಲ್ಲೂ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಜಿಲ್ಲೆಯ ಜನತೆ ವಿಶೇಷ ಪೂಜೆ, ಹೋಮ ಹವನಗಳು ಇತ್ಯಾದಿ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಸಡಗರ ಸಂಭ್ರಮದಿಂದ ಗೌರಿ ಗಣೇಶ ಚತುರ್ಥಿಯನ್ನು ಸ್ವಾಗತಿಸಿದರು. ವಿಘ್ನ ನಿವಾರಕ ಮೋದಕ ಪ್ರಿಯನಾದ ಗಣಪತಿಯನ್ನು ಜಿಲ್ಲೆಯಾದ್ಯಂತ ಭಕ್ತಿಪೂರ್ವಕವಾಗಿ ಪೂಜಿಸಲಾಯಿತು. ಪ್ರತಿ ಬೀದಿ ಬೀದಿಗಳಲ್ಲೂ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಹಿರಿಯರು ಕಿರಿಯರು ಎನ್ನದೆ ಎಲ್ಲ ವರ್ಗದ ಜನರು ಸಂಭ್ರಮದಿಂದಲೇ ಗಣಪತಿಯ ಆರಾಧನೆ ಮಾಡಿದರು. ಜಿಲ್ಲೆಯ ವಿವಿಧೆಡೆಗಳಲ್ಲಿರುವ ಗಣಪತಿ ದೇವಾಲಯಗಳನ್ನು ವಿಶೇಷ ಅಲಂಕಾರದಿಂದ ಸಿಂಗರಿಸಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಯಿತು. ಎನ್ ಕೃಷ್ಣೇಗೌಡ, ಪಾಂಡವಪುರ, JANAPRAGATI KANNADA TV.
ವರದಂ ಹಸ್ತೈಃ ಬಿಭ್ರಾಣಂ ಮೂಷಕಧ್ವಜಂ. ಪಾಂಡವಪುರ ಹೃದಯ ಭಾಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷವಾಗಿ ವಿನಾಯಕ ಚೌತಿಯ ದಿವಸ ಶ್ರೀ ಶ್ರೀ ಸಿದ್ಧಿವಿನಾಯಕ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು 45 ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ಸುಮಾರು 48 ದಿನಗಳ ಕಾಲ ಕಮ್ಮಿ ಇಲ್ಲದ ಹಾಗೆ ಈ ಒಂದು ಪೂಜಾ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ನಾವು ಇದೇ ಪಟ್ಟಣದಲ್ಲಿ ವಾಸವಾಗಿರ್ತಕ್ಕಂಥ ಪ್ರಶಾಂತ್ ಎಂಬ ಅರ್ಚಕರು ಸುಮಾರು 19 ವರ್ಷಗಳಿಂದ ಸೇವೆಯನ್ನು ಮಾಡ್ಕೊತಾ ಬಂದಿದ್ದೀವಿ. ಪ್ರತಿನಿತ್ಯ ದೇವಾಲಯಗಳಲ್ಲಿ ಯಾವ ರೀತಿ ಪೂಜಾ ಕೈಂಕರ್ಯಗಳು, ನೈವೇದ್ಯ, ಪ್ರಸಾದ ವಿನಿಯೋಗ, ಸೇವೆಗಳು, ಅಲಂಕಾರಗಳು, ಮಹಾಮಂಗಳಾರತಿಗೆ ಬೇಕಾದಂಥ ಪರಿಕರಗಳು ಯಾವ ರೀತಿ ದೇವಾಲಯಗಳಲ್ಲಿ ನಡೆಯುತ್ತೋ ಇಲ್ಲೂ ಸಹ ಅದೇ ಕ್ರಮದಲ್ಲಿ ಬೆಳಗ್ಗೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳು, ಪ್ರತಿನಿತ್ಯ ಬೆಳಗ್ಗೆ ದೇವರಿಗೆ ಪಂಚಾಮೃತ ಅಭಿಷೇಕದೊಂದಿಗೆ ವಿಶೇಷ ಅಲಂಕಾರದೊಂದಿಗೆ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ವಿಶೇಷವಾದಂತಹ ಪೂಜೆಗಳು ನಡ್ಕೊಂಡು ಬರ್ತಾ ಇದೆ. ಬರೀ ಪೂಜೆ ಅಲ್ಲದೆ ಪ್ರತಿನಿತ್ಯವೂ ಸಹ 48 ದಿನ ಸತತ ದಿನಗಳ ಕಾಲ ವಿಶೇಷವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಒಂದು ವಿಶೇಷವಾಗಿರ್ತಕ್ಕಂಥ ಶುಭ ಕಾರ್ಯಗಳು ಈ ಒಂದು ಗಣಪತಿ ಪೆಂಡಾಲ್ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಗಣಪತಿ ಪೆಂಡಾಲ್ ಗಣಪತಿ ಅಂತಲೇ ಹೆಸರು. ಈ ಒಂದು ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಸದ್ಭಕ್ತರುಗಳ ಸಹ ಪಾಲ್ಗೊಂಡು ಎಲ್ರಿಗೂ ಸಹ ಅನುಕೂಲ ಇರ್ತದೆ. ಎಲ್ಲರೂ ಸಹ ಇದರ ಒಂದು ಪೂಜಾ ಹಾಗೂ ಕಾರ್ಯಕ್ರಮಗಳ ಉಪಯೋಗವನ್ನು ಪಡ್ಕೋಬೋದು ಅಂತ ಸೂಚಿಸ್ತಾ ಇದ್ದೀವಿ. 48, 45 ವರ್ಷಗಳಲ್ಲಿ ಈ ಒಂದು ವರ್ಷದ ವಿಶೇಷ ಏನಪ್ಪಾ ಅಂತಂದ್ರೆ, ವಿಶೇಷವಾಗಿ ಮಹಾಗಣಪತಿಯನ್ನ ಗರುಡ ವಾಹನದ ಮೇಲೆ ಕೂರಿಸಿದ್ದೀವಿ. ಸಾಕ್ಷಾತ್ ಗರುಡನ ಮೇಲೆ ಗಣಪತಿಯನ್ನು ಕೂರಿಸಿರೋದ್ರಿಂದ ಅದಕ್ಕೆ ಶಂಕು, ಚಕ್ರ, ಗದೆಗಳನ್ನು ಸಹ ಸ್ಥಾಪನೆ ಮಾಡಿರ್ತಾರೆ. ತೂಕದಲ್ಲೂ ಸಹ ಅದು ಹೆಚ್ಚು ತೂಕ ಇದೆ, ಎತ್ತರದಲ್ಲೂ ಸಹ ಸ್ವಲ್ಪ ಎತ್ತರ ವಿಶೇಷವಾಗಿದೆ. ಅಲಂಕಾರಕ್ಕೂ ಸಹ ತುಂಬ ಚೆನ್ನಾಗಾಗುತ್ತೆ. ಜೊತೆಗೆ ಬಲಭಾಗದಲ್ಲಿ ಎಡಭಾಗದಲ್ಲಿ ಶಿವಪಾರ್ವತಿಯನ್ನು ಕೂರಿಸಿ ಪೂಜೆ ಮಾಡೋದ್ರಿಂದ ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಲ್ಲ ದೇವತೆಗಳನ್ನು ಸಹ ಇಲ್ಲಿ ನೋಡಿ ಪೂಜೆಯನ್ನು ಮಾಡ್ತಕ್ಕಂಥ ಅವಕಾಶ ಇದೆ. ಸುಮಾರು 12 ಅಡಿಗಿಂತ ಜಾಸ್ತಿ ಇದೆ. ಅಗಲ ಒಂದು 10 ಅಡಿಗಿಂತ ಜಾಸ್ತಿ ಇದೆ.
ಅಲಂಕಾರ ಆಗ್ಬಿಡ್ಲಿ.
ಸರ್, ಒಳಗಡೆಯಿಂದ ಕೊಡಿ ಸರ್.
ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾವು ಇವತ್ತು ಈ ವರ್ಷಕ್ಕೆ 46 ವರ್ಷ ಆಗಬೇಕಾಗಿತ್ತು. ಅದು ಪತ್ರಿಕೆ ಪ್ರಿಂಟ್ನಿಂದಾಗಿ 45 ವರ್ಷಕ್ಕೆ ಬಂದಿದೆ. ನಾವೊಂದು 20 ಜನ ಸದಸ್ಯರು ಹಳ್ಳಿ ಹಳ್ಳಿಗಳಿಂದ ಆಯ್ಕೆ ಮಾಡಿಕೊಂಡು ನಾವಿಲ್ಲಿ ಪ್ರಾರಂಭ ಮಾಡಿದ್ವು. ಇದ್ರ ಉದ್ದೇಶ ಏನು, ಮೂಲಭೂತ ಉದ್ದೇಶ ಅಂತ ಹೇಳಿದ್ರೆ ದೇಶದ ಏಕತೆ, ವಸುದೈವ ಕುಟುಂಬ ಅನ್ನೋ ಅರ್ಥದಲ್ಲಿ ನಾವು ಪ್ರಾರಂಭ ಮಾಡಿದ್ದು. ನಾವು ಅನೇಕ ನನ್ನ ಜೊತೆ ಇರ್ತಕ್ಕಂಥವ್ರು ಅನೇಕ ಜನ ಸ್ವರ್ಗಸ್ಥರಾಗ್ಬಿಟ್ಟಿದ್ದಾರೆ. ಅವಾಗ ಹೆಸರಿಟ್ಟಿದ್ದು ನಾವು ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿ ಅಂದ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ನಮ್ಮೆಲ್ಲ ಕಾರ್ಯಗಳು ಸಿದ್ಧಿ ಆಗಲಿ ಅಂತ ಅಂದ್ಬಿಟ್ಟು ಇದನ್ನು ಪ್ರಾರಂಭ ಮಾಡೋದಕ್ಕೆ ನಾವೇ ಸ್ವಲ್ಪ ಸಣ್ಣ ಚೀಟಿ ಗೀಟಿಗಳನ್ನು ಹಾಕ್ಕೊಂಡು ಮತ್ತೊಂದು ಮಾಡಿ ಎಲ್ಲ ಪ್ರಾರಂಭ ಮಾಡಿದ್ವು. ಆನಂತರ ಲಾಟ್ರಿ ಟಿಕೆಟ್ ಮಾಡಿದ್ವು, ಆಮೇಲೆ ಬಹುಮಾನಗಳನ್ನು ಕೂಡ ಮಡಗಿದ್ವು. ಕೊನೆಗೆ ಅದು ಯಾವುದೋ ರೀತಿ ತೊಂದರೆ ಆಗಿ ಅದರಿಂದ ಎಲ್ಲ ಬೇಡ ಅಂದ್ಬಿಟ್ಟು ನಾವು ಪಾಂಡವಪುರ ತಾಲೂಕಿನಾದ್ಯಂತ ಕೆಲವರು ಸೇವಾರ್ಥಗಳಿದ್ದಾರೆ. ನಿರಂತರವಾಗಿ 46 ವರ್ಷ ಸೇವಾರ್ಥಗಳು ನಮ್ಮ ಬೆನ್ನೆ ಹಿಂದೆ ಇದ್ದಾರೆ. ನಾವೆಲ್ಲ ವಯಸ್ಸಾದಂಥ ಕಾಲಕ್ಕೆ ಇನ್ನು ಕೆಲವರು ಹಿರಿಯರು ನಮ್ಮ ಜೊತೆಯವರೆಲ್ಲ ತೀರೋಗ್ಬಿಟ್ಟಿದ್ದಾರೆ, ಸುಮಾರು ಜನ ತೀರೋಗ್ಬಿಟ್ಟಿದ್ದಾರೆ. ನಾವೊಂದಿಷ್ಟು ಕೆಲವು ಜನ ಮಾತ್ರ ಇದ್ದೀವಿ. ಆದರೆ ಈಗ ಅವಾಗೊಂದು 20 ಜನ 25 ಜನ ಸದಸ್ಯರಿದ್ದರು. ಈಗ ಎಷ್ಟು ಜನ ಸದಸ್ಯರಿದ್ದಾರೆ ಅಂದರೆ ಹುಡುಗರು ನೂರಾರು ಜನ ಇದ್ದಾರೆ. ಇವಾಗ ಎಲ್ಲ ಈ ಕೆಲಸ ಕಾರ್ಯಗಳನ್ನ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಸುಮಾರು ಜನ ವಾಲಂಟಿಯರ್ ಮಾಡ್ತಾರೆ, ಅವರ ಹೆಸರುಗಳನ್ನ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ವಿಜೃಂಭಣೆ 46 ವರ್ಷಕ್ಕೆ ಇದು ಕರ್ನಾಟಕದ ಹೆಮ್ಮೆ. ಅರಸೀಕೆರೆ ಇರ್ಬೋದು, ಹಾಸನ ಇರ್ಬೋದು, ಮತ್ತೊಂದಿರ್ಬೋದು. ಆದರೆ ಇಲ್ಲಿ ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದಕ್ಕೆ ಪ್ರತಿಬಿಂಬವಾಗಿ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿ ಕೆಲಸ ಮಾಡ್ತಾ ಇದೆ. ಇದು ಒಂದು ದೇಶದ ಏಕತೆ ಸಂಸ್ಕಾರಕ್ಕೆ ಒಂದು ನಾಂದಿಯಾಗಿದೆ. ಇದನ್ನ 46ನೇ ವರ್ಷಕ್ಕೆ, ಅಂದರೆ ಪತ್ರಿಕೆಯಲ್ಲಿ 45 ವರ್ಷ ಆಗಿದೆ, 46ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಇನ್ನು 50ನೇ ವರ್ಷಕ್ಕೆ ನಾವು ವಿಜೃಂಭಣೆಯಿಂದ ಮಾಡ್ತೀವಿ. ಈ ಹುಡುಗರಲ್ಲಿ ಈಗ ಬಂದಿರತಕ್ಕಂಥ ಈ ಹುಡುಗರು ತನು ಮನ ಧನಗಳನ್ನು ಅರ್ಪಿಸ್ತಾ ಇದ್ದಾರೆ. ಆಮೇಲೆ ಸೇವಾರ್ಥರುಗಳು ನಾವು ಪಾಂಡವಪುರ ತಾಲೂಕಲ್ಲಿ ಅಂಗಡಿ ಮಾಲೀಕರುಗಳು, ನಾವು ಯಾರನ್ನೂ ಬಲವಂತ ಮಾಡಿ ಇದಕ್ಕೆ ಸಹಾಯ ಮಾಡಿ ಅಂತ ಕೇಳೋದಿಲ್ಲ.
ಚಂದ ಏನಿರುತ್ತೆ?
ನಮ್ಮ ಕಮಿಟಿಯವರು ಹೋಗ್ತೀವಿ, ಕೇಳ್ತೀವಿ, ಅವರು ಯಥೇಚ್ಛವಾಗಿ ಅವ್ರ ಕೈಲಾದನ್ನು ಕೊಡ್ತೀವಿ. ಅದನ್ನು ತೃಪ್ತಿಯಿಂದ ಸ್ವೀಕರಿಸಿ ತೃಪ್ತಿಯಿಂದ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಾವು ಮಾಡ್ತಾ ಇದ್ದೀವಿ. ಇದನ್ನು ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ. ಸಿದ್ಧಿವಿನಾಯಕ ಸೇವಾ ಸಮಿತಿ ಪರವಾಗಿ ನಾನು ಒಂದೆರಡು ಮಾತಾಡೋಕೆ.
ಏನೆಲ್ಲ ಕಾರ್ಯಕ್ರಮಗಳಿರ್ತವೆ ಮತ್ತು ಎಷ್ಟು ದಿನಗಳವರೆಗೆ ಇದು ಇರುತ್ತೆ?
ನಮಗೆ ಇದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಾವು ಈಗ 46 ದಿವಸ ಕೂರಿಸ್ತಾ ಇದ್ದೀವಿ. 46 ದಿವಸ, 46ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. 45 ವರ್ಷ ಇರ್ಬೋದು ಪ್ರಿಂಟಿಂಗಲ್ಲಿ, 46 ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ನಾವು 15 ದಿವಸ ಏನು ಕಾರ್ಯಕ್ರಮ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಇದನ್ನು ಅನುಗೊಳಿಸೋದು ಮತ್ತು ಕಾರ್ಯಕ್ರಮಗಳ ಯೋಜಿಸೋದು, ಇದನ್ನು ಮುಂಚಿತವಾಗಿ ಎಲ್ಲ ಮಾಡಿಬಿಟ್ಟು ಪ್ರತಿ ದಿವಸ ಕಾರ್ಯಕ್ರಮ ಇರ್ತದೆ. ಇದು ನಮ್ಮ ಪಾಂಡವಪುರನ ಕಲಾವಿದರನ್ನ ಪ್ರೋತ್ಸಾಹಿಸಿರೋದು ಇರ್ಬೋದು, ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಿರ್ಬೋದು, ಮತ್ತು ಅನೇಕ ಕಲಾ ತಂಡಗಳನ್ನು ಪ್ರೋತ್ಸಾಹಿಸಿರ್ಬೋದು. ಈ ನಮ್ಮ ಕಲಾ ತಂಡದಲ್ಲಿ ಪ್ರೋತ್ಸಾಹಿಸರು ನ್ಯಾಷನಲ್ ಲೆವೆಲಲ್ಲಿಗೂ ಹೋಗಿದ್ದಾರೆ ಈ ಸಿದ್ಧಿವಿನಾಯಕ ಸೇವಾ ಸಮಿತಿ ಕಡೆಯಿಂದ. ಇದನ್ನು ಈ ರೀತಿ ಕಾರ್ಯಕ್ರಮಗಳನ್ನು ಹಂಚ್ಕೊಂಡು ಬಂದಿದೆ. 46ನೇ ದಿವಸಕ್ಕೆ ವಿಜೃಂಭಣೆಯಿಂದ ನಾವು ಮಾಡ್ತೀವಿ. ಏನಪ್ಪ ಅಂತ ಹೇಳಿದ್ರೆ ಅದ್ರ ಮುಂದೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೋಗ್ತವೆ. ಮತ್ತು ವಿಶ್ವೇಶ್ವರ ನಾಲೆಯಲ್ಲಿ ವಿಸರ್ಜನೆ ಮಾಡ್ತೀವಿ. ವಿಶ್ವೇಶ್ವರ ನಾಲೆಯಲ್ಲಿ ಆವತ್ತಿನ ದಿವಸ ನೀರಿಲ್ಲ ಅಂತ ಹೇಳಿದ್ರೆ ನಮ್ಮ ಕೆರೆ ಇದೆ, ಸಮೃದ್ಧಿಯಾದ ಕೆರೆ ಇದೆ, ಅದರಲ್ಲಿ ವಿಸರ್ಜನೆ ಮಾಡ್ತೀವಿ. ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಇದನ್ನು ಇಟಾಚಿಲಿ ನಾವು ಬಿಡೋದು. ಇದಕ್ಕೆಲ್ಲ ದಾನಿಗಳಿದ್ದಾರೆ, ಗಣಪತಿ ಕರ್ಕೊಂಬರೋದಕ್ಕೂ ದಾನಿಗಳಿದ್ದಾರೆ. ಮತ್ತು ಅದನ್ನು ಈ ಪೆಂಡಾಲ್ ಕೂಡ ನಮ್ಮದೇನೆ ಇದು. ಪೆಂಡಾಲ್ ನಮ್ಮ ಅಮೌಂಟ್ನಲ್ಲೇ ಮಾಡ್ಕೊಂಡಿರೋದು, ಸಿದ್ಧಿವಿನಾಯಕ ಸೇವಾ ಸಮಿತಿಯಿಂದ ಮಾಡ್ಕೊಂಡಿರೋದು. ಇದನ್ನು ಲೇಬರ್ ಕೊಟ್ಬಿಟ್ಟು ನಾವು ಇದನ್ನು ಮಾಡ್ತೀವಿ. ಹೀಗೆ ಕಾರ್ಯಕ್ರಮಗಳ ಅಚ್ಚುಕಟ್ಟಾಗಿ ಯಾವ ಕಾರಣದಿಂದ ಅಂತ ಹೇಳಿದ್ರೆ ಕಾರ್ಯಕರ್ತರಿದ್ದಾರೆ, ನಮ್ಮ ಬೆನ್ನಿಂದೆ ಯುವಕರಿದ್ದಾರೆ. ಆ ಯುವಕರಿಂದನೇ ಭಾಳ ವಿಜೃಂಭಣೆಯಿಂದ ಆಗ್ತಾ ಇರೋದು. ಹಾಗಾಗಿ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುರಕ್ಷತಾ ಕ್ರಮವಾಗಿ ಏನೆಲ್ಲ ಕ್ರಮಗಳನ್ನು ಮಾಡ್ಕೊಂಡಿದ್ದೀರಾ ಮುಂದೆ ಸುರಕ್ಷತೆ?
ನಾವು ಎಲ್ಲ ಕಾರ್ಯಗಳನ್ನು ಕೂಡ ಬೇರೆ ಬೇರೆ ತೊಂದರೆಗಳು ಬಂದಾಗಲೂ ಕೂಡ ನಮಗೆ ನಮ್ಮ ಮಂಡ್ಯ ಜಿಲ್ಲೆಯ ಜನ ನಮ್ಮ ಜೊತೆ ಇರೋದ್ರಿಂದ ಈ ಕಾನೂನಾತ್ಮಕ ಎಲ್ಲರೂ ಸ್ಪಂದಿಸ್ತಾರೆ. ಪೊಲೀಸ್ ಇಲಾಖೆ ಇರ್ಬೋದು, ಮತ್ತೊಂದು ಇರ್ಬೋದು, ನಮ್ಮನ್ನು ಭಾಳ ಸ್ಪಂದಿಸ್ತಾರೆ. ಯಾಕೆಂದರೆ ನಾವು ಒಂದು ರೀತಿ ನೀತಿಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ. DJ ಇಲ್ಲ ಅನ್ನೋದು ನೋಡ್ಬೇಕು, ಅದು ಮುಂದಿನ ದಿನಗಳಲ್ಲಿ ಕಾನೂನು ಹೇಗೆ ತಗೊಳ್ತಾರೆ ಮಾಡ್ತಾರೆ ಅಂತ. ನಮಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತಿನವರೆಗೂ ಅನುಚಿತವಾಗಿ ಯಾವುದೋ ಕಾರ್ಯಕ್ರಮ ಆಗಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ನೋಡ್ತೀವಿ ನಾವು.
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿ ಕಳೆದ 45 ವರ್ಷಗಳಿಂದ ನಿರಂತರವಾಗಿ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿ ಈ ಗಣಪತಿ ಪ್ರತಿಷ್ಠಾಪನೆಯನ್ನ ಮಾಡ್ಕೊಂಡು ಬರ್ತಾ ಇದೆ. ಇದು ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂಥ ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಆ ಹೋರಾಟದ ಸಂಘಟನೆಗೆ ಯಾವಾಗ ಅವಕಾಶ ಕೊಡ್ತಿರ್ಲಿಲ್ವ, ಸಂಘಟನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಿರ್ಲಿಲ್ವ, ಆಗ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಗಣಪತಿ ಕೂರ್ಸೋದ್ರ ಮೂಲಕ, ಗಣಪತಿ ಆಚರಣೆ ಮಾಡೋದ್ರ ಮೂಲಕ, ಗಣಪತಿ ಹಬ್ಬವನ್ನು ಆಚರಿಸೋದ್ರ ಮೂಲಕ ಆ ಸಂಘಟನೆಯನ್ನ ಪ್ರಾರಂಭ ಮಾಡೋದು ಇವತ್ತಿನವರೆಗೂ ಕೂಡ ನಿರಂತರವಾಗಿ ಇದು ಬಹಳ ಅದ್ಭುತವಾಗಿ ನಡ್ಕೊಂಡು ಬಂದಿದೆ. ಅದರಲ್ಲೂ ವಿಶೇಷ ಅಂತ ಹೇಳ್ಬೋದು ನಾವು, ಪಾಂಡವಪುರದಲ್ಲಿ ಕಳೆದ 45 ವರ್ಷಗಳಿಂದ ನಿರಂತರವಾಗಿ ಒಂದು ರೀತಿ ಹಬ್ಬದ ರೀತಿ 1.5 ತಿಂಗಳು 2 ತಿಂಗಳು ಈ ರೀತಿ ಗಣಪತಿಯನ್ನ ಕೂರಿಸಿ ಆಚರಣೆ ಮಾಡ್ತಕ್ಕಂಥದ್ದು. ಇದು ಬರೀ ಆಚರಣೆ ಅಷ್ಟೇ ಅಲ್ಲದೆ ಇಲ್ಲಿಯ ಪಾಂಡವಪುರ ತಾಲೂಕಿನ ಅನೇಕ ಜನತೆಗೆ ಆರೋಗ್ಯ ತಪಾಸಣಾ ಶಿಬಿರವನ್ನ ನಡೆಸ್ತಕ್ಕಂಥದ್ದು, ಮತ್ತೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಕೊಟ್ಟು ಸ್ಥಳೀಯ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸೋದ್ರ ಮೂಲಕ ಅವರೆಲ್ಲರೂ ಕೂಡ ಬೆಳಕಿಗೆ ತರುವಂಥದ್ದು, ಈ ತರದ ಅನೇಕ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಮಾಡ್ತಕ್ಕಂಥದ್ದು, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿರತಕ್ಕಂಥದ್ದು ಇಲ್ಲಿ ನಾವು ಕಾಣ್ಬೋದು. ಯಾಕೆಂದ್ರೆ ಈಗ ನೋಡ್ತೀವಿ, 12 ಅಡಿ ಎತ್ತರದ ಗಣಪತಿಯನ್ನ ಅರಸೀಕೆರೆಯಿಂದ ತಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದೆ. ಇಲ್ಲಿ ಈ ಸಿದ್ಧಿವಿನಾಯಕ ಸೇವಾ ಸಮಿತಿ ಅಂತ ಹೇಳಿದ್ರೆ ಏನೋ ಒಂದು ದೊಡ್ಡ ಸಂಘ ಇರ್ಬೋದು, ಅಲ್ಲಿ ಸಾಕಷ್ಟು ಹಣ ಇರ್ಬೋದು, ಅಲ್ಲಿ ಒಂದು ದೊಡ್ಡ ಸಂಘಟನೆ ಇರ್ಬೋದು ಅಂತ ಕೆಲವರು ಕಲ್ಪನೆ ಇದೆ. ಇಲ್ಲಿ ಯಾವುದೇ ಹಣದ ವ್ಯವಹಾರ ಇಲ್ಲಿ ನಡೆಯೋದಿಲ್ಲ. ಆ ವರ್ಷದ ದಾನಿಗಳಿಂದ ಬಂದಂತ ಹಣದಲ್ಲೇ ಮಾತ್ರ ಇದು ನಡೀತಕ್ಕಂಥದ್ದು. ಮತ್ತೆ ಈ ಸಿದ್ಧಿವಿನಾಯಕ ಸೇವಾ ಸಮಿತಿಗೆ ಯಾವುದೇ ಪದಾಧಿಕಾರಿಗಳ ಪಟ್ಟಿ ಇಲ್ಲ. ಅಧ್ಯಕ್ಷರಾಗ್ಬೋದು, ಕಾರ್ಯದರ್ಶಿ, ಖಜಾಂಚಿ ಅಂತ ಹೇಳಿ ಒಂದು ಪಟ್ಟಿಯನ್ನ ಮಾಡ್ಕೊಂಡು ಆಚರಣೆ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ಎಲ್ಲರೂ ಕೂಡ ಅಧ್ಯಕ್ಷರೇ, ಎಲ್ಲರೂ ಕೂಡ ಕಾರ್ಯದರ್ಶಿಗಳೇ, ಎಲ್ಲರೂ ಕೂಡ ಸದಸ್ಯರೇ. ಹಾಗಾಗಿ ಎಲ್ಲ ಭಕ್ತ ಸಮೂಹ ಸೇರ್ಕೊಂಡು ಒಟ್ಟಾರೆ ಮಾಡ್ತಕ್ಕಂಥದ್ದು. ಹಾಗಾಗಿ ಕಳೆದ 45 ವರ್ಷಗಳಿಂದ ಯಾವುದೇ ಕಿಂಚಿತ್ತು ತೊಂದರೆ ಇಲ್ಲದೇನೆ ಪ್ರತಿ ವರ್ಷನೂ ಯಾವುದೇ ಅಡೆತಡೆಗಳು ಬರ್ದೇನೆ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಅಂದ್ರೆ ಎಲ್ಲ ಭಕ್ತಾದಿಗಳ ಒಂದು ಸಮೂಹ ಇದೆಯಲ್ಲ, ಎಲ್ಲ ಒಗ್ಗಟ್ಟಿನಿಂದ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಈ ಎಲ್ಲ ಒಂದು ಒಳ್ಳೆಯ ಮನಸ್ಸಿನಿಂದ ನಡೀತಾ ಇರೋದ್ರಿಂದ ನಿರಂತರವಾಗಿ 45 ವರ್ಷಗಳಿಂದ ನಡ್ಕೊಂಡು ಬಂದಿದೆ. ನಾನು ಬಾಲ್ಯದಿಂದಲೂ ಕೂಡ ಇಲ್ಲಿ ಗಮನಿಸ್ತಾ ಬಂದಿದ್ದೀನಿ. ನಾನು ಒಬ್ಬ ಇಲ್ಲಿಯ ಸದಸ್ಯನಾಗಿ, ಸದಸ್ಯ ಅನ್ನೋದಕ್ಕಿಂತ ಒಬ್ಬ ಭಕ್ತನಾಗಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ಆ ಕಾರ್ಯಕ್ರಮದ ನಿರ್ವಹಣೆಯನ್ನ ಮಾಡಿಕೊಂಡು ನಿರಂತರವಾಗಿ ನೋಡ್ತಾ ಬಂದಿದ್ದೀನಿ. ಯಾರಲ್ಲೂ ಕೂಡ ಒಂದು ಕಲ್ಮಶ ಇಲ್ಲ. ಬಹಳ ವಿಶಾಲವಾದ ಒಂದು ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಪೂಜೆ ಅಂದ್ರೆ ಒಂದು ಭಕ್ತಿ, ಒಂದು ಆರಾಧನೆ, ಒಂದು ಶ್ರದ್ಧೆ, ಈ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಈ ಸಿದ್ಧಿವಿನಾಯಕ ಸೇವಾ ಸಮಿತಿ ನಿರಂತರವಾಗಿ ಮಾಡ್ಕೊಂಡು ಬರ್ತಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಇದನ್ನ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥ ಅನೇಕರು ಇವತ್ತಾಲೆ ಕಣ್ಮರೆಯಾಗಿದ್ದಾರೆ, ಕೆಲವರು ತೀರೋಗಿದ್ದಾರೆ, ಕೆಲವರು ಬದುಕಿದ್ದಾರೆ. ಆದ್ರೂ ಕೂಡ ಇದಂತೂ ಯಾವತ್ತೂ ಕೂಡ ನಿಂತಿಲ್ಲ. ಬಹಳ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಒಂದು ಸಂಭ್ರಮದಿಂದ ನಡೀತಾ ಇದೆ. ಎಲ್ಲ ಭಕ್ತಾದಿಗಳ ಸಹಕಾರದಿಂದ ನಡೀತಾ ಇದೆ ಅಂತ ಹೇಳಿ ನಾನು ಬಹಳ ಸಂತೋಷ ಪಡ್ತಾ ಇದ್ದೀನಿ.
ಆ ಪರಿಸರಕ್ಕೆ ಧಕ್ಕೆ ಆಗದಾಗೆ ಕೆಲವು ಸರ್ಕಾರದ ನಿಬಂಧನೆಗಳನ್ನ ಪಾಲಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಳ್ಳೆಯದು. ಯಾಕೆಂದ್ರೆ ಇವತ್ತು ನಾವು ಪರಿಸರ ಉಳಿಸ್ಕೊಳ್ಳೋದೇ ದೊಡ್ಡ ಸಮಸ್ಯೆ ಆಗಿದೆ. ಇವತ್ತಿನ ಕಲುಷಿತ ವಾತಾವರಣದಲ್ಲಿ ಬೇರೆ ಬೇರೆ ಅಂದ್ರೆ ವ್ಯಾಪಾರಕ್ಕೋಸ್ಕರ ಗಣಪತಿಯನ್ನ ಬೇರೆ ಬೇರೆ ರೀತಿಯಿಂದ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಅದು ತಪ್ಪು. ಮಣ್ಣಿನ ಗಣಪತಿಯನ್ನೇ ತಯಾರು ಮಾಡಿ ಆ ಮಣ್ಣಿನ ಗಣಪತಿಯನ್ನೇ ಪೂಜಿಸಿ ಅದನ್ನ ವಿಸರ್ಜನೆ ಮಾಡೋದ್ರಿಂದ ಆ ಮಣ್ಣು ಭೂಮಿ ತಾಯಿ ಎಲ್ಲಿಟ್ಟರು ಕೂಡ ಕರಗ್ತಾಳೆ. ಆ ಬೇರೆ
POP.
ಬೇರೆ ಬೇರೆ ರೀತಿ ಮಾಡೋದ್ರ ಗಣಪತಿನ ಅದು ನೀರಿನಲ್ಲಿ ಕರಗಲ್ಲ, ಅದು ನಮ್ಮ ಪರಿಸರಕ್ಕೆ ಹಾನಿ ಆಗ್ತದೆ. ಕೆಲವರು ಹಣ ಮಾಡ್ಲಿಕ್ಕೋಸ್ಕರ POPನಲ್ಲಿ ಮಾರಾಟ ಮಾಡ್ಬಿಡ್ತಾರೆ, ಅದೊಂದು ದೊಡ್ಡ ದಂಧೆನೇ ನಡೀತಾ ಇದೆ. ಅದಕ್ಕೆ ಕಡಿವಾಣ ಆಗ್ತಾ ಇರ್ತಕ್ಕಂಥದ್ದು ಸರ್ಕಾರ ನಿಜಕ್ಕೂ ಕೂಡ ಸ್ವಾಗತ ಮಾಡ್ತೀವಿ. ಅದಕ್ಕೆ ಮಣ್ಣಿನ ಗಣಪತಿ ಅದು ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ನಮ್ಮ ಆರಾಧನೆ, ನಮ್ಮ ಸಂಸ್ಕೃತಿ ನಾವು ಉಳಿಬೇಕು ಅಷ್ಟೇ. ನಮ್ಮ ನಿರಂತರವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಡೀತಕ್ಕಂಥ ಈ ಆಚರಣೆ ನಿರಂತರವಾಗಿ ಉಳಿಬೇಕು ಅನ್ನೋದೊಂದೇ ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ಸರ್ಕಾರ ಕೆಲವು ನಿಬಂಧನೆಗಳನ್ನ ಏರೋದು ಒಳ್ಳೆಯದೇ. ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗದಾಗೆ, ಈಗ ಉದಾಹರಣೆಗೆ ಹೇಳೋದಾದ್ರೆ ಈ DJ ಅಂತೇಳಿ ಹಾಕೊಂಡು ಸುಮ್ಮನೆ ಅಬ್ಬರ ಮಾಡ್ತಾರೆ. ಅಬ್ಬರ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡೋ ಬದಲು ನಮ್ಮ ಭಾರತೀಯ ಸಂಸ್ಕೃತಿಯ ಕಲೆಗಳಿವೆಯಲ್ಲ, ಜಾನಪದ ನೃತ್ಯ ಆಗ್ಬೋದು, ಕಂಸಾಳೆ ಆಗ್ಬೋದು, ವೀರಗಾಸೆ ಆಗ್ಬೋದು, ಪಟದ ಕುಣಿತ ಆಗ್ಬೋದು, ಈ ಥರದ ಜಾನಪದ ಕಲೆಗಳನ್ನ ಅಂತ ಸಂದರ್ಭದಲ್ಲಿ ಬಳಸೋದು ಸೂಕ್ತ ಅಂತೇಳಿ ಈ ಗಣಪತಿಯನ್ನ ಕೂರಿಸಿರ್ತಕ್ಕಂಥ ಭಕ್ತಾದಿಗಳಲ್ಲೂ ಕೂಡ ನಾನು ಕೂಡ ಈ ಮೂಲಕ ಪರಿಸರ ಉಳಿಸಿ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು, ಈ ಗಣಪತಿ ಕೂರಿಸಿ ಇನ್ನೊಬ್ರಿಗೆ ತೊಂದರೆ ಕೊಡೋ ಅಂಥದ್ದು ಆಗ್ಬಾರ್ದು ಅಂತೇಳಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ.
ಅವ್ನ ಹೊಟ್ಟೆ ನೋಡು, ಕಾಲು ನೋಡು, ಅವ್ರ ನೋಡು.
ಕಾಲು ನೋಡು, ಅವ್ನ ಗುದ್ದೆ ಸ್ಟೈಲ್ ನೋಡು, ಅವ್ನ ಹೊಟ್ಟೆ ನೋಡು. ಗೌರಮ್ಮಂಗೆ
ಜಯಂತವ್ರಿಗೆ
ಜೈ.
ಹಾಕೊಳ್ಳೋದಲ್ಲ.
ಬರ ಬಾ ಡೈರೆಕ್ಟ್ರೆ. ನೀನೇ ಇಟ್ಕೊಂಡು ಡೈರೆಕ್ಷನ್ ಮಾಡೋಣ ಡೈರೆಕ್ಟ್ರ್ ಬಾರಲ್ಲಿ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ, ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ.
ಬರ ಇಲ್ಲಿ, ಇಟ್ಕೊಳ್ಳ ಮೊಬೈಲ್ನ. ಮೊಬೈಲ್ ಇಟ್ಕೊಳ್ಳ, ನಾವು ಹೋಗ್ತೀನಿ. ನಾವಾರ ಇಟ್ಕೊಂಡು ಕುಣ್ಸ್ಬಿಟ್ಟು ಬರ್ತೀವಿ. ಹೋಗಪ್ಪ, ಹೋಗ ಹೋಗ. ಮೊದ್ಲೇ ಹೇಳ್ಬೇಕು ತಾನೆ. ಮುಖನಾರ ತೋರ್ಸ ಈ ಕಡೆ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ. ಕೈ ನಡು.
ಶ್ರೀ ಶ್ರೀ ವಿದ್ಯಾಗಣಪತಿಗೆ.
ಮಧ್ಯೆ ಜಾಗ ಬಿಡಿ, ಮಧ್ಯೆ ಜಾಗ ಬಿಡಿ. ಬಿಡು, ಐನಾರು ನೋಡ್ತಾರೆ. ಮಧ್ಯೆ ಜಾಗ ಬಿಟ್ರೆ ನೋಡ್ಬೋದು. ಸ್ವಾಮಿ, ಐನಾರು ನೋಡ್ತಾರೆ.
ಈ ಸಾಮಾನ ಕೈ ಹಿಂದಕ್ಕೆ ಹಿಂಗೆ.
ಇಲ್ಲ ತಾನೆ?
ಹಾ.
ನಿಧಾನ ಬರ.
ಅವ್ರ ಎತ್ಬೇಕು ಎಲ್ಲಾರು.
ಬಾಯಿ ಕಡಿಕ.
ಇದು ಏ ನಮ್ದು ಬರ್ಲಿ.
ಯಜ್ಞೋಪವೀತಾರ್थे ಯಜ್ಞೋಪವೀತಧಾರಣಂ ಸ್ಯಾತ್. ಪವಿತ್ರಧಾರಣಂ ಸಮರ್ಪಯಾಮಿ. ವಸ್ತ್ರಾರ್ಥೇ ಮಹಾಗಣಪತಯೇ ನಮಃ. ವಸ್ತ್ರ.
ಪರಿಮಳಪತ್ರ ಕುಸುಮಾಕ್ಷರಾಣಿ ಸಮರ್ಪಯಾಮಿ. ರಕ್ಷಾನ್ ಧಾರಯಾಮಿ. ದೇವರಕ್ಷಾನ್ ಶಿರಸಿಂ ಧಾರಯಾಮಿ.
ಇವತ್ತೆಲ್ಲದು
ಹಿಂಗೆ ಹಿಡ್ಕೊಂಡು ನಿಂತ್ಕೊಳ್ಳ.
ತಿರುಗಿ ಕೆಲವರು.
ಮಾರಾಟ ಮಾಡ್ತಾವನೆ ಅಂತ ಹೇಳಿ ಬೇಸರದಲ್ಲಿ ಅವರೇ ಸುಮಾರು ಜನ ಅಲ್ಲಿ ಕೇಳ್ತಿ.